ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನೀವು ಪದ್ಯ ನಾಲ್ಕು Guri ಇದರ ಸಂಪೂರ್ಣ ಸಾರಾಂಶವನ್ನು ತಿಳ್ಕೊಂಡಿದ್ದೀರಿ. ಇವತ್ತಿನ ವಿಡಿಯೋದಲ್ಲಿ ಪದ್ಯ ನಾಲ್ಕು Guri ಇದರ Prashnottaragalu, ಭಾಷಾಭ್ಯಾಸವನ್ನು ತಿಳಿಯೋಣ. ಮೇನ್ ಕ್ವಶನ್ ನಂಬರ್ ಒನ್, ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದದನ್ನು ಆರಿಸಿ ಪೂರ್ಣಗೊಳಿಸಿ. ಪ್ರಶ್ನೆ ಒಂದು, ಮನುಷ್ಯನ ದುಡಿಮೆಗೆ ಫಲ ದೊರೆಯಬೇಕಾದರೆ ನಿರ್ದಿಷ್ಟ ಡ್ಯಾಶ್ ಇರಬೇಕು, ಅಂದರೆ Guri ಇರಬೇಕು. ಸೆಕೆಂಡ್ ಒನ್, ಜೀವನದಲ್ಲಿ ಗಾಳಿ ಬಂದಡೆ ತಿರುಗುವುದು ಡ್ಯಾಶ್ ಹೇಡಿತನ. ಥರ್ಡ್ ಒನ್, ಅಡಿಗರಿಗೆ ಕಬೀರ್ ಸನ್ಮಾನ್ ಪ್ರಶಸ್ತಿಯನ್ನು ಡ್ಯಾಶ್ ರಾಜ್ಯ ನೀಡಿತು, ಮಧ್ಯಪ್ರದೇಶ್. ಫೋರ್ತ್ ಒನ್, ಹೆಗ್ಗುರಿ ಇದು ಡ್ಯಾಶ್ ಸಮಾಸವಾಗಿದೆ, ಕರ್ಮಧಾರೆಯ. ನೆಕ್ಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಫಸ್ಟ್ ಕ್ವಶನ್, ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು ಏಕೆ? ಉತ್ತರ, ಏಕೆಂದರೆ ಜೀವನವು ನೆಲೆಯಿರದೆ ತೊಳಲುವುದು. ಸೆಕೆಂಡ್ ಕ್ವಶನ್, ನಮ್ಮ ದುಡಿಮೆಯ ಹೂ ಫಲಿಸುವುದು ಯಾವಾಗ? ನಮ್ಮ ದುಡಿಮೆಯ ಹೂ ಫಲಿಸುವುದು Guri ಇದ್ದಾಗ. ಥರ್ಡ್ ಒನ್, ಅಡಿಗರ ಪ್ರಕಾರ ಪೌರುಷದ ಬಾಳ್ವೆ ಯಾವುದು? ಅಡಿಗರ ಪ್ರಕಾರ ಪೌರುಷದ ಬಾಳ್ವೆ ಹಿಡಿದ ದಾರಿಯಲ್ಲಿ ಕೊನೆವರೆಗೆ ನಡೆಯುವುದು ಆಗಿದೆ. ಫೋರ್ತ್ ಕ್ವಶನ್, ಅಡಿಗರು ಹಗಲಿರುಳು ಯಾವುದಕ್ಕೆ ಹೋರಾಡಬೇಕೆಂದು ಹೇಳುತ್ತಾರೆ? ಅಡಿಗರು ಹಗಲಿರುಳು ಹೆಗ್ಗುರಿಗೆ ಹೋರಾಡಬೇಕೆಂದು ಹೇಳುತ್ತಾರೆ. ನೆಕ್ಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಫಸ್ಟ್ ಒನ್, ನಮ್ಮ ಬದುಕು ಕೆಸರಿನ ಕಮಲದಂತಿರಬೇಕು ಏಕೆ? ಉತ್ತರ, ಕೆಸರಿನಲ್ಲಿದ್ದರೂ ಕಮಲ ಕೆಳಗಿನ ಕೆಸರನ್ನು ನೋಡದೆ ಆಕಾಶವನ್ನು ನೋಡಿ ಅಲ್ಲಿ ಹೊಳೆಯುವ ಸೂರ್ಯನ ಕಿರಣಗಳಿಂದ ಅರಳಿ ಸಂತೋಷ ಸಡಗರ ಪಟ್ಟು ವಿಜೃಂಭಿಸುತ್ತದೆ. ಅದೇ ರೀತಿಯಾಗಿ ಮಾನವನು ಜೀವನದಲ್ಲಿ ಅತ್ಯುನ್ನತವಾದ ಉತ್ಕೃಷ್ಟವಾದ ಗುರಿಯನ್ನು ಹೊಂದಿ ಆ ಗುರಿಯನ್ನು ಸಾಧಿಸುವಲ್ಲಿ ಹಗಲಿರುಳು ಪ್ರಯತ್ನಿಸಿದಾಗ ಬದುಕು ಸಾರ್ಥಕವಾಗುತ್ತದೆ. ನೆಕ್ಸ್ಟ್ ಕ್ವಶನ್, ಅಡಿಗರು ಯಾವುದನ್ನು ಹೇಡಿತನ ಹಾಗೂ ಹೆಣ್ತನ ಎಂದು ಕರೆದಿದ್ದಾರೆ? ಉತ್ತರ, ಗಾಳಿ ಬಂದ ಕಡೆಗೆ ನಮ್ಮ ಗುರಿಯನ್ನು ತಿರುಗಿಸಬಾರದು, ಅಂದರೆ ಒಂದೇ ಹೆಗ್ಗುರಿ ಇರಬೇಕು, ಅದನ್ನು ಮತ್ತೆ ಮತ್ತೆ ಬದಲಿಸಬಾರದು, ಅದು ಹೇಡಿತನವಾಗುತ್ತದೆ. ನಮ್ಮ ಗುರಿಯನ್ನು ತಪ್ಪಿಸಲು ಯಾರಾದರೂ ನಮ್ಮ ಮೇಲೆ ದಾಳಿ ಮಾಡಿದಾಗ, ಬದಲಾಯಿಸಲು ಪ್ರಯತ್ನಿಸಿದಾಗ ನಾವು ಅವರಿಗೆ ಶರಣಾಗಬಾರದು. ಹಾಗೆ ಮಾಡಿದರೆ ಅದು ಹೆಣ್ತನವಾಗುತ್ತದೆ. ಥರ್ಡ್ ಕ್ವಶನ್, ಜೀವನದಲ್ಲಿ ಒಂದೇ ಹೆಗ್ಗುರಿ ಇರಬೇಕು ಏಕೆ? ಉತ್ತರ, ಜೀವನದಲ್ಲಿ ಹಲವಾರು ಗುರಿಗಳನ್ನು ಇಟ್ಟುಕೊಂಡು ಯಶಸ್ಸು ಕಾಣಲು ಸಾಧ್ಯವಿಲ್ಲ. ಉದಾಹರಣೆ, ನಾನು ಜೀವನದಲ್ಲಿ ಡಾಕ್ಟರ್, ಇಂಜಿನಿಯರ್, ಲಾಯರ್, ಪೊಲೀಸ್ ಎಲ್ಲವೂ ಆಗುತ್ತೇನೆಂದು ಗುರಿ ಇಟ್ಟುಕೊಂಡರೆ ಸಾಧಿಸಲು ಸಾಧ್ಯವೇ? ಒಂದು ಬಾಣಕ್ಕೆ ಗುರಿ ಒಂದೇ, ದೇಹಕ್ಕೆ ಆತ್ಮ ಒಂದೇ. ಅಂತೆಯೇ ನಮ್ಮ ಜೀವನಕ್ಕೂ ಒಂದೇ ಗುರಿ ಇರಬೇಕು. ನೆಕ್ಸ್ಟ್ ಫೋರ್ತ್ ಕ್ವಶನ್, ಜೀವನದಲ್ಲಿ ಒಂದೇ ಗುರಿ ಇರಬೇಕು ಎಂಬುದಕ್ಕೆ ಅಡಿಗರು ನೀಡಿರುವ ನಿದರ್ಶನಗಳಾವವು? ಉತ್ತರ, ಒಂದು ಬಾಣಕ್ಕೆ ಹಲವಾರು ಗುರಿಯು ಇರಲು ಸಾಧ್ಯವೇ? ಇಲ್ಲ, ಸಾಧ್ಯವಿಲ್ಲ. ಹಾಗೆಯೇ ಒಂದು ದೇಹದಲ್ಲಿ ಎರಡು ಆತ್ಮಗಳು ಇರುತ್ತವೆಯೇ? ಇಲ್ಲ ತಾನೆ. ಆದರೆ ಜೀವನ ಅಥವಾ ಬದುಕಿನಲ್ಲಿ ಏಕೆ ಹಲವಾರು ಗುರಿಗಳು? ಎರಡು ದೋಣಿಯ ಮೇಲೆ ಕಾಲಿಟ್ಟು ಪ್ರಯಾಣ ಮಾಡಲು ಸಾಧ್ಯವೇ? ಹಾಗೆಯೇ ಜೀವನದಲ್ಲಿ ಒಂದೇ ಮಹತ್ತರವಾದ ಹಿರಿದಾದ ಗುರಿಯನ್ನು ಇಟ್ಟುಕೊಂಡು ಅದಕ್ಕಾಗಿಯೇ ಹಗಲಿರುಳು ಶ್ರಮಿಸಬೇಕು ಎಂದು ಅಡಿಗರು ನಿದರ್ಶನದೊಂದಿಗೆ ವಿವರಿಸಿದ್ದಾರೆ. ನೆಕ್ಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಫಸ್ಟ್ ಒನ್, ಅಡಿಗರ ಪ್ರಕಾರ ಜೀವನ ಯಾವಾಗ ಸಾರ್ಥಕವಾಗುತ್ತದೆ? ಉತ್ತರ, ಮಾನವನು ಕೆಟ್ಟ ಆಸೆ ಇಲ್ಲವೇ ಈಡೇರದ ಆಸೆಗಳ ಸುಳಿಯಲ್ಲಿ ಸಿಲುಕಬಾರದು, ದುರಾಸೆ ಪಡಬಾರದು. ಹಾಸಿಗೆ ಇದ್ದಷ್ಟು ಮಾತ್ರ ಕಾಲು ಚಾಚಬೇಕು. ಒಂದು ವೇಳೆ ಕೆಟ್ಟ ಆಸೆಗಳ ಸುಳಿಗೆ ಸಿಲುಕಿದರೆ ಮಾನವನ ಜೀವನವೆಲ್ಲ ನೆಲೆಯಿಲ್ಲದೆ ಬಾಲ ಸುಟ್ಟ ಬೆಕ್ಕಿನ ಹಾಗೆ ಪರದಾಡಬೇಕಾಗುತ್ತದೆ. ಬರೀ ಒದ್ದಾಟ, ನೋವು, ಕಷ್ಟ, ಸಮಸ್ಯೆಗಳನ್ನೇ ಎದುರಿಸಬೇಕಾಗುತ್ತದೆ. ಒಂದು ಹೂವು ಮೊಗ್ಗಾಗಿ ಹೇಗೆ ಅರಳುತ್ತದೆಯೋ ಹಾಗೆ ಮಾನವನ ಜೀವನದಲ್ಲಿ ಆರಂಭ ಅಂತ್ಯಗಳು ಗುರಿ ಇದ್ದು ಅದರ ಸಾಧನೆಗೆ ದುಡಿಯಬೇಕು. Continue next paragraph. ಕೆಸರಿನಲ್ಲಿದ್ದರೂ ಕಮಲ ಕೆಳಗಿನ ಕೆಸರನ್ನು ನೋಡದೆ ಆಕಾಶವನ್ನು ನೋಡಿ ಅಲ್ಲಿ ಹೊಳೆಯುವ ಸೂರ್ಯನ ಕಿರಣಗಳಿಂದ ಅರಳಿ ಸಂತೋಷ ಸಡಗರಪಟ್ಟು ವಿಜೃಂಭಿಸುತ್ತದೆ. ಅದೇ ರೀತಿಯಾಗಿ ಮಾನವನು ಜೀವನದಲ್ಲಿ ಅತ್ಯುನ್ನತವಾದ ಉತ್ಕೃಷ್ಟವಾದ ಗುರಿಯನ್ನು ಹೊಂದಿ ಆ ಗುರಿಯನ್ನು ಸಾಧಿಸುವಲ್ಲಿ ಹಗಲಿರುಳು ಪ್ರಯತ್ನಿಸಿದಾಗ ಬದುಕು ಸಾರ್ಥಕವಾಗುತ್ತದೆ ಎಂದು ಅಡಿಗರು ಹೇಳಿದ್ದಾರೆ. ಸೆಕೆಂಡ್ ಕ್ವಶನ್, ಗುರಿ ಪದ್ಯದ ಸಾರಾಂಶ ಬರೆಯಿರಿ. ಉತ್ತರ, ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆಗೆ ಉತ್ತರ ಏನಿದೆ ಅಲ್ಲ ಅದನ್ನೇ ಎಲ್ಲದೂ ಸೇರಿಸಿ ಬರೆದ್ರೆ ಅದೇ ಪದ್ಯದ ಸಾರಾಂಶ ಆಗುತ್ತೆ. ಆದರೂ ಕೂಡ ನಾನು ನಿಮಗೆ ಸಂಕ್ಷಿಪ್ತವಾಗಿ, ಅದು ಲೆಂದಿ ಆಗುತ್ತೆ, ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಬದುಕಿಗೊಂದು ಗುರಿ ಇಲ್ಲದಿದ್ದರೆ ಚುಕ್ಕಾಣಿ ಇಲ್ಲದ ನೌಕೆಯಂತೆ ಆಗುತ್ತದೆ. ಮಾನವನು ಕೀಳಾಸೆ, ಅತಿ ಆಸೆಗಳ ಸುಳಿಗೆ ಸಿಲುಕಬಾರದು. ಸಿಲುಕಿದರೆ ನೆಲೆ ಇಲ್ಲದೆ ಬರೀ ಪರದಾಟ, ನೋವು, ಕಷ್ಟಗಳನ್ನೇ ಎದುರಿಸಬೇಕಾಗುತ್ತದೆ. ಒಂದು ಹೂವು ಮೊಗ್ಗಾಗಿ ಹೇಗೆ ಅರಳುತ್ತದೆಯೋ ಹಾಗೆಯೇ ಮಾನವನು ಜೀವನಕ್ಕೆ ಒಂದು ಗುರಿ ಇದ್ದು ಅದರ ಸಾಧನೆಗೆ ದುಡಿಯಬೇಕು. ಕೆಸರಿನಲ್ಲಿ ಇದ್ದರೂ ಕಮಲದ ಹೂ ಸೂರ್ಯನ ಕಿರಣಗಳಿಗೆ ಅರಳಿ ಹೇಗೆ ಸಂತೋಷ ಪಡುತ್ತದೆಯೋ ಹಾಗೆ ಗಾಳಿ ಬಂದ ಕಡೆ ತಿರುಗದೆ, ಓಡಿ ಹೋಗದೆ ಹಿಡಿದ ದಾರಿಯಲ್ಲಿಯೇ ಕೊನೆಯವರೆಗೂ ಹೋಗಿ ಜೀವನವನ್ನು ಸಾರ್ಥಕಗೊಳಿಸು. ಒಂದು ಬಾಣಕ್ಕೆ ಒಂದೇ ಗುರಿ, ಒಂದು ದೇಹಕ್ಕೆ ಒಂದೇ ಆತ್ಮ. ಅದರಂತೆ ಜೀವನದಲ್ಲಿ ಒಂದೇ ಒಂದು ಶ್ರೇಷ್ಠವಾದ ಗುರಿಯನ್ನು ಇಟ್ಟುಕೊಂಡು ಶ್ರಮಿಸು. ನೊಂದವರಿಗೆ ಸಹಾಯ ಮಾಡುತ್ತಾ ಭೂಮಿಯಲ್ಲಿಯೇ ಸ್ವರ್ಗ ಸುಖವನ್ನು ಅನುಭವಿಸು. ಇದಕ್ಕೆ ವಿರುದ್ಧವಾಗಿ ನಡೆದುಕೊಂಡರೆ ಅದು ನಿನಗೆ ಕಪ್ಪು ಚುಕ್ಕೆಯಾಗುತ್ತದೆ ಎಂದು ಗೋಪಾಲಕೃಷ್ಣ ಅಡಿಗರು ಹೇಳಿದ್ದಾರೆ. ನೆಕ್ಸ್ಟ್ ಮೇನ್ ಸಂದರ್ಭದೊಡನೆ ವಿವರಿಸಿ. ಫಸ್ಟ್ ಒನ್, ದಾಳಿ ಬಂದೊಡನೆ ಶರಣೆಂಬ ಹೆಣ್ತನವು. ಈ ವಾಕ್ಯವನ್ನು ಗೋಪಾಲಕೃಷ್ಣ ಅಡಿಗರು ಬರೆದಿರುವ Guri ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿಯು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಗಾಳಿ ಬಂದ ಕಡೆ ನಿಮ್ಮ ಗುರಿಯನ್ನು ತಿರುಗಿಸಬಾರದು. ಅಂದರೆ ಒಂದೇ ಹೆಗ್ಗುರಿ ಇರಬೇಕು, ಅದನ್ನು ಮತ್ತೆ ಮತ್ತೆ ಬದಲಿಸಬಾರದು, ಅದು ಹೇಡಿತನವಾಗುತ್ತದೆ. ನಮ್ಮ ಗುರಿಯನ್ನು ತಪ್ಪಿಸಲು ಯಾರಾದರೂ ನಮ್ಮ ಮೇಲೆ ದಾಳಿ ಮಾಡಿದಾಗ, ಬದಲಾಯಿಸಲು ಪ್ರಯತ್ನಿಸಿದಾಗ ನಾವು ಅವರಿಗೆ ಶರಣಾಗಬಾರದು. ಹಾಗೆ ಮಾಡಿದರೆ ಅದು ಹೆಣ್ತನವಾಗುತ್ತದೆ. ಅದಕ್ಕಾಗಿಯೇ ನಾವು ಹಿಡಿದ ದಾರಿಯನ್ನು ಬಿಡದೆ ಎಂತಹ ಕಷ್ಟ ಪ್ರವಾಹವೇ ಎದುರಾದರೂ ಪೌರುಷದಿಂದ ಎದುರಿಸಿ ಬದುಕಿನ ಗುರಿಯನ್ನು ಸಾಧಿಸಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸೆಕೆಂಡ್ ಒನ್, ಒಂದು ಜೀವನಕ್ಕೇಕೆ ಹಲವು ಸಾಧ್ಯಗಳು. ಈ ವಾಕ್ಯವನ್ನು ಗೋಪಾಲಕೃಷ್ಣ ಅಡಿಗ ಅವರು ಬರೆದಿರುವ Guri ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ವಾಕ್ಯವನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಒಂದು ಬಾಣಕ್ಕೆ ಹಲವಾರು ಗುರಿಯು ಇರಲು ಸಾಧ್ಯವೇ? ಇಲ್ಲ, ಸಾಧ್ಯವಿಲ್ಲ. ಹಾಗೆ ಒಂದು ದೇಹದಲ್ಲಿ ಎರಡು ಆತ್ಮಗಳು ಇರುತ್ತವೆಯೇ? ಇಲ್ಲ ತಾನೆ. ಆದರೆ ಜೀವನ ಅಥವಾ ಬದುಕಿನಲ್ಲಿ ಏಕೆ ಹಲವಾರು ಗುರಿಗಳು? ಎರಡು ದೋಣಿಯ ಮೇಲೆ ಕಾಲಿಟ್ಟು ಪ್ರಯಾಣವನ್ನು ಮಾಡಲು ಸಾಧ್ಯವೇ? ಹಾಗೆ ಜೀವನದಲ್ಲಿ ಒಂದೇ ಮಹತ್ತರವಾದ ಹಿರಿದಾದ ಗುರಿಯನ್ನು ಇಟ್ಟುಕೊಂಡು ಅದಕ್ಕಾಗಿಯೇ ಹಗಲಿರುಳು ಶ್ರಮಿಸಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಥರ್ಡ್ ಒನ್, ಪರಹಿತಕ್ಕೆ ಬಳಲುತ್ತಿರಲದುವೇ ಜೀವನವು. ಈ ವಾಕ್ಯವನ್ನು ಗೋಪಾಲಕೃಷ್ಣ ಅಡಿಗ ಅವರು ಬರೆದಿರುವ Guri ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಮಾನವನಲ್ಲಿಯೇ ದೇವರ ರೂಪವನ್ನು ಕಾಣುತ್ತಾ ಭೂಮಿಯ ಮೇಲೆಯೇ ಸ್ವರ್ಗ ಸುಖ ಸಂಪತ್ತನ್ನು ಅನುಭವಿಸಬೇಕು. ಸ್ವಾರ್ಥವನ್ನು ತ್ಯಜಿಸಿ ದೇಶದ ಅಭಿವೃದ್ಧಿಗೆ, ಸಮಾಜದ ಏಳಿಗೆಗೆ, ಪರರ ಹಿತಕ್ಕೆ ಶ್ರಮಿಸುತ್ತಾ ಹಾಗೂ ನೊಂದವರ ಬದುಕಿಗೆ ಸಹಾಯ ಮಾಡುವ ದಿಸೆಯಲ್ಲಿ ನಮ್ಮ ಬದುಕನ್ನು ರೂಪಿಸಿಕೊಳ್ಳಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ನೆಕ್ಸ್ಟ್ ಮೇನ್ ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ. ಅಳಿಯಾಸೆ, ಅಳಿ ಪ್ಲಸ್ ಆಸೆ, ಅಳಿಯಾಸೆ, ಯಕಾರಾಗಮ ಸಂಧಿ. ದೇಹದೊಳಾತ್ಮ, ದೇಹದೊಳು ಪ್ಲಸ್ ಆತ್ಮ, ಲೋಪಸಂಧಿ. ಜೀವನಕೇಕೆ, ಜೀವನಕ್ಕೆ ಪ್ಲಸ್ ಏಕೆ, ಇದು ಲೋಪಸಂಧಿ. ಹಿಡಿದೊಳ್ದಾರಿ, ಹಿಡಿದು ಪ್ಲಸ್ ಒಳ್ದಾರಿ, ಇದು ಕೂಡ ಲೋಪಸಂಧಿ. ಹಗಲಿರುಳು, ಹಗಲು ಪ್ಲಸ್ ಇರುಳು, ಲೋಪಸಂಧಿ. ಶರಣೆಂಬೆ, ಶರಣು ಪ್ಲಸ್ ಎಂಬೆ, ಶರಣೆಂಬೆ, ಲೋಪಸಂಧಿ. ನೆಕ್ಸ್ಟ್ ಒನ್, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಧ್ಯೇಯ, ಪ್ರತಿಯೊಬ್ಬರೂ ಧ್ಯೇಯ ಇಟ್ಟುಕೊಂಡೇ ಮುನ್ನಡೆಯಬೇಕು. ನೆಕ್ಸ್ಟ್ ಒನ್, ಪರಹಿತ. ಪರಹಿತ ಎಲ್ಲರ ಜೀವನದ ಒಂದು ಭಾಗವಾಗಬೇಕು. ಗೈಮೆ, ಜೀವನಕ್ಕಾಗಿ ಗೈಮೆ, ಗೈಮೆಗಾಗಿ ಶಿಕ್ಷಣ. ನೆಕ್ಸ್ಟ್ ಒನ್, ಮೈಸಿರಿ. ನಮ್ಮ ದೇಶದ ಮೈಸಿರಿಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದು ಎಲ್ಲರ ಕರ್ತವ್ಯ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕಗಳನ್ನು ಬರೆಯಿರಿ. ಆಸೆ, ನಿರಾಸೆ, ಪರಹಿತ, ಸ್ವಹಿತ, ಇರುಳು, ಹಗಲು, ಹೇಡಿ, ವೀರ. ಈ ಪದ್ಯದ ಎರಡು ನುಡಿಗಳು ಕಂಠಪಾಠಕ್ಕಿದ್ದವು. ಕೆಸರೊಳಿದ್ದರೂ ಮೇಲೆ ಬಾಂದಳವ ನೋಡಿ, ಅಲ್ಲಿಂದ ಬಸಮಾಗು ಬಂದ ಮನುಜತೆಯ ಸಾರ್ಥಕತೆಗೆ, ಈ ಒಂದು ನುಡಿ. ನೆಕ್ಸ್ಟು ಇನ್ನೊಂದು ನುಡಿ ಯಾವುದಂದರೆ ಒಂದು ಬಾಣಕ್ಕೆ ಗುರಿಯು ಹಲವಿರುವುದುಂಟೆ, ಅಲ್ಲಿಂದ ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು. ಈ ಎರಡು ನುಡಿಗಳು ಕಂಠಪಾಠಕ್ಕಿದೆ, ಅದನ್ನು ಕೂಡ ಕಂಠಪಾಠ ಮಾಡಿ. ಇಲ್ಲಿಗೆ ಈ ಪದ್ಯದ ಎಲ್ಲ ಮೀನ್ಸ್ ಕಂಪ್ಲೀಟ್ ಆಯಿತು. ನೀವು ನೋಟ್ಸ್ ಮಾಡ್ಕೊಳ್ಳಿ, ಅಂದರೆ ಬರೆಯೋದು ನಿಮಗೆ ಅಭ್ಯಾಸ ಇರುತ್ತೆ, ಇಲ್ಲ ಎಕ್ಸಾಮಲ್ಲಿ ಸ್ಪೆಲ್ಸ್ ಮಿಸ್ಟೇಕ್ಸ್ ಆಗೋಂಥ ಸಾಧ್ಯತೆಗಳು ಇರುತ್ತೆ. ಸೊ ಹಾಗಾಗಿ ಬರೆಯೋ ಅಭ್ಯಾಸ, ನೋಟ್ಸ್ ಮಾಡೋಂಥ ಅಭ್ಯಾಸವನ್ನು ಇಟ್ಕೊಳ್ಳಿ. ಸೊ ಈ ವಿಡಿಯೋವನ್ನು ಈವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ತಿಳಿಸಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.